Hi, hello, ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರ ಅಂತ ನಾನು ತಿಳ್ಕೊಳ್ತಾ. ಸಿಕ್ಕಾಪಟ್ಟೆ ಮಳೆ ಇದ್ದಿತ್ತು ಇಷ್ಟೊತ್ತು, ಮಳೆ ಜೊತೆಗೆ ಸಿಡ್ಲು ಕೂಡ ಇದ್ದಿತ್ತು. ಈಗ ಸ್ವಲ್ಪ ಮಳೆ ಬಿಟ್ಟಿದೆ. ಈ ಮಳೆ ಬಿಟ್ಟಿರೋ ಟೈಮಲ್ಲಿ ನಾನು ಒಂದು ಪ್ಲೇಸ್ಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಮನಸ್ಸಿಗೆ ಅತಿ ದುಃಖ ಆದಾಗಲೂ ಕೂಡ, ನನ್ನ ಮನಸ್ಸಿಗೆ ತುಂಬ ಖುಷಿಯಾದಾಗಲೂ ಕೂಡ ಈ ಪ್ಲೇಸಿಗೆ ನಾನು ಯಾವಾಗಲೂ ಹೋಗ್ತಾ ಇರ್ತೀನಿ. ಆ ಪ್ಲೇಸ್ ಯಾವುದು ಅಂತ ನೋಡ್ತಾ ಇರಿ ವಿಡಿಯೋದಲ್ಲಿ. ಸೊ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ನಮಸ್ಕಾರ. ನಾನು ಆವಾಗಷ್ಟೇ ಹೇಳಿದ್ದೆ ಒಂದೊಳ್ಳೆ ಪ್ಲೇಸಿಗೆ ಕರ್ಕೊಂಡು ಬರ್ತೀನಂತ. ಆ ಪ್ಲೇಸ್ ಇದು. ಎಸ್, ಬನ್ನಿ. ಸೊ ಈ ವೃದ್ಧಾಶ್ರಮದೊಳಗೆ ಹೋಗೋಣ. ಅಪ್ಪ ಅಮ್ಮ ಅನಾಥಾಶ್ರಮ, ಬ್ರಹ್ಮಾವರ. ಸರ್ ನಮಸ್ಕಾರ.
ನಮಸ್ತೆ.
ಇದು ಗಿರಿಜಾ ಕೃಷ್ಣ ಪೂಜಾರಿ ಚಾರಿಟೇಬಲ್ ಟ್ರಸ್ಟ್ ಕೂರಾಡಿಯಲ್ಲಿ. ಸೊ ಬ್ರಹ್ಮಾವರದಲ್ಲಿರುವಂಥ ಅಪ್ಪ ಅಮ್ಮ ಅನಾಥಾಶ್ರಮ. ಪ್ರತಿ ಬಾರಿ ನಾನು ಇಲ್ಲಿ ಬರ್ತಾ ಇರ್ತೀನಿ, ಹೆಚ್ಚಾಗಿ ನನ್ನ ಸೊ ಬರ್ತಡೇಗೆ ಇಲ್ಲಿ ಬರ್ತಾ ಇರ್ತೀನಿ. ಖುಷಿ ಆಗುತ್ತೆ. ಸೊ ಅನಾಥರನ್ನ ಸೊ ದಾರಿಯಲ್ಲಿ ಸೊ ಯಾರು ದಿಕ್ಕು ತೋಚದಿರೋರಂತನ್ನ ಇಲ್ಲಿ ಕರ್ಕೊಂಡು ಬಂದು ಅವರ ಯೋಗಕ್ಷೇಮ ವಿಚಾರಿಸೋಕೆ ಸೊ ಪ್ರಶಾಂತ್ ಪೂಜಾರಿ ಅವರು ನೋಡ್ಕೋತಾರೆ. ಸೊ ಬನ್ನಿ, ಸೊ ಈ ಆಶ್ರಮದ ಸಂಪೂರ್ಣ ಚಿತ್ರಣ ಸೊ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ.
ಕುತ್ಕೋ ಅಪ್ಪು, ಕುತ್ಕೋ ಅಪ್ಪು.
ನಮಸ್ಕಾರ.
ಇಲ್ಲಿ ಎಂಥದೋ ತೋರಿಸ್ತಿದಲ್ಲ, ಒಳ್ಳೆದುಂಟು.
ಅದೇ ತೋರಿಸಿದ್ದೆ. ಹಾಂ, ಅದೇ.
ಅಲ್ಲ, ಇವರೆಲ್ಲರೂ ಕೂಡ ಮನೆಯವ್ರು ಬಿಟ್ಟು ಹೋಗಿರೋದಾ?
ಅಲ್ಲ, ಇದು ಎಲ್ಲರೂ ಒಬ್ರೊಬ್ರು ಸಂಘಟನೆಗಳು ಮತ್ತೆ ಇಲಾಖೆಯವರು, ಒಂದೊಂದು ಇಲಾಖೆಯವರು ತಂದು ಸೇರಿಸಿದವರು. ಇವರು ರಟ್ಟಾಡಿಯವರು ಅಂತೇಳಿ, ಮಿಣುಕು ಅಂತೇಳಿ. ಇವರು ಆ ಒಂದು ವರ್ಷದ ಅಂದ್ರೆ ಅವರು ಬದುಕುವುದಿಲ್ಲ ಇತ್ತು, ಆ ರೀತಿ ಇದ್ರು ಅವರು. ಅಂದ್ರೆ ಡಾಕ್ಟರ್ ಹೇಳಿದ್ರು ಅವರು ಬದುಕುವುದಿಲ್ಲ ಅಂತ ಹೇಳಿದ್ರು.
ಹ್ಮ್
ಬಟ್ ಹಾಲಾಡಿ ಇಂದ ನಾವು ಡಿಸ್ಚಾರ್ಜ್ ಮಾಡಿ ಅಲ್ಲಿಂದ ಒಂದು ಸಂಘಟನೆ ಇದೆ, ರವಿ ರಟ್ಟಾಡಿ ಅಂತೇಳಿ, ಅವರು ಒಂದು ಇಪ್ಪತ್ತ್ ಮೂವತ್ತು ಜನ ಹುಡುಗರು ಸೇರಿ ಇಲ್ಲಿ ತಂದು ಬಿಟ್ಟು ಹೋಗಿದ್ದು.
ಹ್ಮ್ ಹ್ಮ್
ಈಗ ಇಲ್ಲಿ ಬಂದು ಈಗ ನಾಲ್ಕೂವರೆ ಐದು ವರ್ಷ ಆಯ್ತು ಈಗ ಅವರು ಬಂದು.
ಅಲ್ಲ, ಇವು ಏನು ಸಮಸ್ಯೆ ಇದೆ?
ಇವರಿಗೆ ಆಕ್ಚುಲಿ ಅಂದ್ರೆ ಊಟ ತಿಂಡಿ ಏನು ಮಾಡದೆ ಹಾಡಿ, ಅಂದ್ರೆ ನಮ್ದು ಕಾಡು ಪ್ರದೇಶ, ಅಲ್ಲಿ ಅವರು ಮನೆ ಮಾಡ್ಕೊಂಡು ಒಬ್ರು ಕತ್ತಿಡ್ಕೊಂಡು ತಿರ್ಗ್ತಾ ಇದ್ರು, ಊಟ ಗೀಟ ಏನು ಮಾಡದೆ.
ಹ್ಮ್
ಆವಾಗ ಅವರು ನೋಡಿ ನಮ್ಮ ಇಲ್ಲಿ ತಂದಿದ್ದು. ಆವಾಗ ಅವರು ಆರೋಗ್ಯ ಸ್ಥಿತಿ ತುಂಬಾ ಚೇಂಜಸ್ ಇತ್ತು. ಅಂದ್ರೆ ಆ ಮಾತಾಡ್ತಾರೆ ಅಂದ್ರೆ
ಮಾತಾಡ್ತಾರೆ. ನಮಸ್ಕಾರ,
ಹಾಂ,
ಆರಾಮಿದ್ದೀರಾ? ಹೆಸರೇ ನಿಮ್ದು ಏನು?
ಮಿಣ್ಕು.
ಗಟ್ಟಿ.
ಮಿಣುಕು.
ಹಾ
ಮಿಣುಕು ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರಾ ಇಲ್ಲಿ?
ಹಾಂ, ಗಟ್ಟಿ. ಹಾಂ,
ಹಾ, ಏನು?
ಹೌದು,
ಓಕೆ. ಆ್ಯಂಡ್ ಇವರೆಲ್ಲ
ಹಾಂ,
ಅವರು ತಾರ್ ಅಂತೇಳಿ ಅವರು.
ನಾನು ತಾರಾ ಪಡಿಯಾರ್ ಅಂದೇಳಿ.
ತಾರಾಪಡಿಯ.
ಹಾಂ,
ಓಕೆ.
ಹೌದು.
ನಮಗೆ ಮನೆ ಒಂದು ಉಂಟು. ಕೆಲ್ಸಕ್ಕೆ ಹೋಗುವಾಗ ನಾವೇ ಅಡುಗೆ ಮಾಡಿ ಊಟ ಮಾಡಬೇಕು.
ಹ್ಞೂ ಹ್ಞೂ
ಕೆಲ್ಸಕ್ಕೆ ಹೋಗಿ ಬಂದ ಮೇಲೆ ಅದು ಮನೆಯವರು ಮಾಡಿಕೊಟ್ಟರೆ ಇಲ್ಲಿ ಬರಬೇಕಿತ್ತಾ? ಒಬ್ಬಳೇ ಇದಕ್ಕೋಸ್ಕರ ಸರ್ ಇಲ್ಲಿ ಒಳ್ಳೆ ಮಾಡಿ ಹಾಕ್ತಾರೆ, ಬಂದು ಸ್ವಲ್ಪ ಇಲ್ಲಿ ಇರೀರಿ ಅಂತ ಹೇಳಿದೆ. ಇಲ್ಲೇ ಇದ್ದೇನೆ ಈಗ ನಾಲ್ಕು ವರ್ಷ ಆಗಲಿ ಬರ್ತದೆ. ಹತ್ತು ತಿಂಗಳಾಗ ಒಂದು ವರ್ಷ ಅಲ್ವಾ? ಹೌದು.
ಒಳ್ಳೆ ಕೊಡ್ತಾರೆ, ಇಲ್ಲಿ ಒಳ್ಳೆ ಕೊಡ್ತಾರೆ, ಅಲ್ಲಿ ಕೂಡ ಒಳ್ಳೆ ಕೊಡ್ತಾರೆ.
ಅವರಿಗೆಲ್ಲ ಒಂದು ಅಂದ್ರೆ
ಹ್ಮ್
ಮತ್ತು ಮುಂದೆ ನಮಗೆ ಏನು ಗೊತ್ತುಂಟ, ಆ ಬಾಂಧವ್ಯ ಬಿಟ್ಟು ಇಲ್ಲಿ ಬಂದ ಮೇಲೆ ಇಲ್ಲಿದೇ ಒಳ್ಳೆ ಆಗ್ತದೆ. ಇಲ್ಲಿ ಬಿಟ್ಟು ಅಲ್ಲಿ ಹೋದ್ರು ಕೂಡ ಅಲ್ಲಿದೇ ಒಳ್ಳೆಯದಾಗುವುದು. ನಿಮ್ಗೆ ಇಲ್ಲಿ ಬರಲಿಕ್ಕೆ ಆಗುದಿಲ್ಲ, ಇಲ್ಲಿ ಬೇಡ ಅನ್ನಿಸ್ತದೆ ಅಲ್ಲಿ ಅಲ್ಲಿದ್ದವರಿಗೆಲ್ಲ.
ಹ್ಮ್
ನಮಗೀಗ ಅಡ್ಜಸ್ಟ್ಮೆಂಟ್ ಆಯ್ತದೆ ಸರ್, ಇಲ್ಲೇ ಅಡ್ಡಿಲ್ಲ ಅಂತೇಳಿ ಅನಿಸ್ತದೆ.
ಒಂದು ಖುಷಿ. ಸೊ ಇರೋದ್ರಲ್ಲಿ ಖುಷಿ ಪಡ್ಬೇಕಾದ್ರೆ
ಅದೇ ಹೌ ಹೌದು.
ಮೊದಲು ನಂಗೆ ಒಂದು ರೀತಿ ಆಗ್ತಿತ್ತು ಅಲ್ಲಿ ಬಂದ ಮೇಲೆ, ಈಗ ಒಳ್ಳೆ ಅಡ್ಜಸ್ಟ್ಮೆಂಟ್ ಆಯಿತು.
ಹ್ಮ್ ಇಲ್ಲೆಲ್ಲರೂ ನಮ್ಮವರೇ. ಸೊ ಇರೋರೆಲ್ಲರೂ ಕೂಡ ನೀವು ಯಾವತ್ತೂ ಕೂಡ ಒಂಟಿ ಅಲ್ಲ.
ನಮ್ಮವರೇ ಎಲ್ಲ ಒಳ್ಳೆ, ಹೌದು, ಒಳ್ಳೆಯದಾಗಿದೆ. ಒಂಟಿ ಇಲ್ಲ, ಅಲ್ಲಿ ಕೂಡ ಒಂಟಿ ಇಲ್ಲ. ನಾವು ಅಲ್ಲಿ ಕೆಲಸಕ್ಕೆ ಹೋಗಿ ಹೇಗೆ ಹೋಗಿ ತಿರುಗಾಡ್ಕೊಂಡು ನಮ್ಮ ಬಾಂಧವ್ಯ, ನಮ್ಮ ತಾಯಿ ಮನೆ ಬಾಂಧವ್ಯ ಎಲ್ಲ ಉಂಟು.
ಹ್ಮ್
ಗಂಡ ಕೂಡ ಬರ್ತಾರೆ. ಇಲ್ಲಿ ಕೂಡ ಹಾಗೆ ಉಂಟು. ಎಲ್ಲಿ ಹೋದರೆ ಈಗ ಒಳ್ಳೆದುಂಟು.
ಎಸ್,
ಹಾಗೆ ಒಂದು ಕಡೆ ಕರೆದ್ರೆ ಹೋಗುವ ಮನಸ್ಸು ಆ ಕಡೆ ಹೋಗುದು, ಏನಾದರೂ ಕೊಟ್ಟಿದ್ದಾರೆ ಅವರು ಅಷ್ಟೇ.
ಇರೋದ್ರಲ್ಲೇ ಖುಷಿ ಇದೆ.
ಇದೊಂದೇ ಅಲ್ಲ, ಬೊಂಬೆಯಲ್ಲಿ ಕೆಲಸ ಮಾಡಿ ಬಂದ ಹೆಣ್ಣಲ್ಲ ನಾನು. ಬೊಂಬೆ ಕಂಪನಿಯಲ್ಲಿ ಒಂದು ಪರ್ತ್ ಇಂಡಿಯಾ ಸ್ಟೀಲ್ ಕಂಪನಿಯಲ್ಲಿ ಎಷ್ಟು ಐನೂರು ಮಂದಿ ಇದ್ದಾರೆ ಅಲ್ಲಿ, ಟೈಪಿಸ್ಟ್ ಕೌಂಟರ್ ಆಫೀಸಲ್ಲಿ.
ಅಕೌಂಟೆಂಟ್ ಆಗಿ ಮಾಡ್ತಿದ್ರೇನು?
ಅಕೌಂಟ್ ಡಿಪಾರ್ಟ್ಮೆಂಟ್ ಹಾಕೋದಿಲ್ಲ ನಮಗೆ, ಪರ್ಸನಲ್ ಡಿಪಾರ್ಟ್ಮೆಂಟ್ ನಾನು.
ಓಕೆ,
ಅಲ್ಲಿ ಪರ್ಸನಲ್ ಫೈಲ್ ಎಲ್ಲ ಐನೂರು ಫೈಲ್ ನಮ್ಮ ಕೈಯಲ್ಲಿ ಉಂಟು. Provident fund, E S I, salary, appointment letter ಎಲ್ಲ ನಮ್ಮದೇ ಆಗಿದ್ದೆ. ಇವರು ಮುಖ್ಯಸ್ಥರು ಚೌಗುಲೆ ಎಂಬುವರು ಇದ್ದಾರೆ, ಪರ್ಸನಲ್ ಆಫೀಸರ್. ಅವರಿಂದ ನಮಗೆಲ್ಲ ಗೊತ್ತಾಗ್ತದೆ.
ಅಂದ್ರೆ ಒಂದು ಪ್ರಾಬ್ಲಮ್ ಅಂತ ಹೇಳಿದ್ರೆ ಅವರೆಲ್ಲ ಒಂಚೂರು ಮಾನಸಿಕವಾಗಿ ಮನೆಯಿಂದಲೇ ಇದಾಗಿ ಸ್ವಲ್ಪ ಅವರಿಗೆ ಎಷ್ಟು
ಕೆಮ್ಮು
ಇಲ್ಲ ಇಲ್ಲ, ಎಲ್ಲರೂ ಖುಷಿಯಾಗಿದ್ದಾರೆ ಬಿಡಿ.
ನೆನಪಾಗ್ತದೆ ಅದೇ. ಇವರು ಹಾಗೆ ಇವರು ಇವರು ಸರು ಇದು ಗಂಗು ಕಾಂಚನ್ ಅಂತೇಳಿ
ಲಸಿಕೆ ಒಂದೇ.
ಹಾ,
ಮಲ್ಪೆ ಅವರು.
ಗಂಗಾಜ.
ಗಂಗು ಕಾಂಚನ್
ಹಾ ಗಂಗು
ಆಯ್ತು.
ದೃಷ್ಟಿ ತೆಗೆಯೋದು ನೋಡಿ.
ಹೌದು. ಹ್ಮ್
ಏನಾಯ್ತು, ಕೈ ಬೆರಳು ನೋವಾ?
ಹೌದು, ನೋವು ಅವರಿಗಂದ್ರೆ ಸೈಡ್ ಹೋಗಿತ್ತು, ಮತ್ತೆ ಅವರಿಗೆ ನಡಿಲಿಕ್ಕೆ ಆಗುದಿಲ್ಲ, ಸೊಂಟದ ಆಪರೇಷನ್ ಇದೆ,
ಹಾ ಹಾ ಹಾ, ನಡಿಲಿಕ್ಕಾಗಲ್ಲ.
ಆಗುದಿಲ್ಲ. ಅವರು ಬಂದು ಐದು ವರ್ಷ ಆಯ್ತು ಈಗ, ಹಾಗೆ ಇದ್ದಾರೆ ಅದೇ ರೀತಿಯಲ್ಲಿ.
ಊಟ ಮಾಡಿದ್ರಾ?
ಅವರು
ಹೌದು, ಉಡಲಾಕುಂಟು.
ಹೇಗಿತ್ತು ಊಟ? ಲಾಯ್ಗುಂಟ. ನಿಮ್ದು ನಿಮ್ಗೆ ಇಷ್ಟ ಯಾವ್ದು ಅಡುಗೆ? ಯಾವುದು ಇಷ್ಟ?
ಅಡುಗೆ ಮೀನು.
ಮೀನಾ? ಯಾವುದು? ಬಂಗಡಿ ಮೀನಾ, ಬೈಗಿ ಮೀನಾ?
ಇಲ್ಲ,
ಅವರು ಮೀನು ವ್ಯಾಪಾರ ಮಾಡ್ಕೊಂಡಿದ್ದವರು ಅವರು.
ಹಾ, ಹೌದಾ?
ಹೌದು ಹೌದು, ಮಂಗಡಿ ಇಲ್ಲ, ಪುಡಿ ಮೀನು, ಪುಡಿ ಒಳ್ಳೆ ಆಗ್ತದೆ.
ಹೊಡಿ ಮೀನು ಒಳ್ಳೆ ರುಚಿ ಇರುತ್ತೆ. ಹೊಡಿ ಮೀನಿಗೆ ಒಂದು ಕೊಚ್ಚಕ್ಕಿ ಕೂಳಿದ್ರೆ ಇನ್ನೂ ಚಂದ.
ಪುಡಿ ಏನು ಚಂದ ಆಗಲಿ, ಅದು ಅದು ಹೋಗಲಿ, ಇದೇ ಒಳ್ಳೆಯದಾಗ್ತದೆ.
ಹ್ಮ್ ಹ್ಮ್ ಇಲ್ಲಿ ಚೆನ್ನಾಗಿ ಮಾಡ್ತೆ.
ಅವರು ಆಶ್ರಮ ಜೀವನವಲ್ಲ ಅವ್ರದ್ದು,
ಹ್ಮ್
ಹೌದು, ಮರಕಂಡು ಎಂದೇ
ಹಳೇದಲ್ಲ ಈಗ ಪಾಪ.
ಹೌದು. ಒಂದಿನ ನಾನು ಊಟ ಮಾಡ್ಕೊಂಡು ಬರ್ತೀನಿ. ಅಲ್ಲ, ಹೊರಗಡೆ ಫುಡ್ ಇಲ್ಲ ಅನ್ಸುತ್ತೆ,
ಆಯ್ತು ಮಗ, ಆಯ್ತು ಮಗ, ಆಯ್ತು.
ಇಲ್ಲ ಇಲ್ಲ ಹೊರಗಡೆ.
ಇಲ್ಲೇ ಮಾಡಿಸೋಣ.
ದೇವ್ರು ದೇವ್ರು ಬರ್ತಾರೆ, ದೇವ್ರು ದೇವ್ರು ರಾಮ. ಆಯಿತಾ?
ಆಯ್ತು, ಖುಷಿ ಆಯ್ತಾ?
ಆಯ್ತು, ಖುಷಿ ಆಯ್ತು.
ಇವು
ಅವ್ರು ಹಾಗೆ ಜ್ಯೋತಿ ಅಂತೇಳಿ ಅವ್ರು ಕಾರ್ಕಳದವರು, ಅವರು ಹಾಗೆ ಇಲ್ಲಿ ಬಂದೀಗ ಐದು ವರ್ಷ ಆಯ್ತು ಈಗ ಇಲ್ಲೇ.
ಹ್ಮ್ ಹ್ಮ್
ಈಗ ಇಲ್ಲಿ ಬಂದ ಮೇಲೆ ತುಂಬ ಸುಧಾರ. ಎಲ್ಲರೂ ಅಂದ್ರೆ ಮಾನಸಿಕವಾಗಿ ಅಂದ್ರೆ ನಿರಾಶ್ರಿತರು, ರೋಡ್ ಮೇಲೆಲ್ಲ ಇದ್ದವರು ಅವರು.
ಹೇಗಿದ್ದೀರಿ?
ಈಗ ಇಲ್ಲಿ ಬಂದ ಮೇಲೆ ತುಂಬ ಅವರು ಒಂದು ಟೀಚರ್ ಆಗಿದ್ದವರು.
ಟೀಚರ?
ಹೌದು, ಅವರದ್ದು ಪರ್ಸನಲ್ ಪ್ರಾಬ್ಲಮ್ ಅಲ್ಲೆಲ್ಲ ಏನೆಲ್ಲ ಆಗಿ ಮತ್ತೆ ಇಲ್ಲಿ ಬಂದು ಸೇರಿದ್ದವರು.
ಓಕೆ.
ಹಾಗೆ ಇವರು ಹಾಗೆ ಲಕ್ಷ್ಮಿ ಅಂತೇಳಿ, ಇವರು ನೀಲವಾರ ಪಂಚಾಯತಿಯಲ್ಲಿ ಅಧ್ಯಕ್ಷರಾಗಿದ್ದರು.
ಹೌದಾ?
ಹೌದು, ಅವರು ವಿಶ್ವ ಶೆಟ್ಟಿಯವರು ಇದೆ. ಅವರೇ ಒಂದೊಂದು ಇಲಾಖೆಯಿಂದ ಇದು ಸಂಘಟನೆ ಅಂಬಲ್ಪಾಡಿ ಅವರು ತಂದು ಸೇರಿಸಿದ್ದು.
ಇವರು ಅಂಬಲ್ಪಾಡಿ.
ಈಗ ಬಂದು ಐದು ವರ್ಷ ಆಯ್ತು. ಅವರ ಅವರು ಆಗ ಒಂದು ಎರಡು ಮೂರು ಸಲ ನೀಲವಾರದವರು.
ಚೆನ್ನಾಗಿದ್ದೀರಾ? ನೀಲವರ ನಮ್ದಲ್ಲೇ ಮನೆ ಮಂದರ್ತಿ ಹತ್ರ.
ಮಂದರ್ತಿ ನೀರಾವರಿ ಸುಮಾರು ಖುಷಿಯಾಗಿತ್ತು.
ಹ್ಮ್ ಖುಷಿಯಾಗಿದ್ರಲ್ಲ? ಸರಿ,
ಸರ್ ನೋಡ್ಕೊಳ್ತಾರೆ ನಮ್ಮನ್ನು, ಒಳ್ಳೆ ರೀತಿಯಲ್ಲಿ ನೋಡ್ಕೊಳ್ತಾರೆ.
thank you.
Thank you.
ಇನ್ನೂ ಮುಂದೆ ಇದೆಯಲ್ಲ, ಎಷ್ಟು ಜನ ಇದ್ದಾರೆ ಸರ್ ಟೋಟಲ್?
ಇದು ಮುಂದೆ ಬನ್ನಿ. ಈಗ ಟೋಟಲ್ ಮೂವತ್ನಾಲ್ಕು ಜನ ಇದ್ದಾರೆ. ಹಾ, ಮೂವತ್ನಾಲ್ಕು ಜನ
ಮೂವತ್ತ ನಾಲ್ಕು. ಇವರೆಲ್ಲ
ಇವರೆಲ್ಲ ಇದ್ದಾರೆ ನೋಡಿ ಇಲ್ಲಿ. ಬನ್ನಿ.
ಮಲಗಿದವ್ರು ಮಲಗಿರ್ಲಿ, ಪರವಾಗಿಲ್ಲ.
ಹಾ, ಇರ್ಲಿ ಅಡ್ಡಿಲ್ಲ, ತೊಂದರೆ ಇಲ್ಲ. ಅವ್ರಿಗೆ ಈಗ ಏನು ನಾರ್ಮಲ್ ಇಲ್ಲ. ಅವರು ರಮಾ ಶೆಟ್ಟಿ ಅಂತೇಳಿ, ಅವರು ಬಂದೀಗ ನಾಲ್ಕು ಐದು ವರ್ಷ ಆಯ್ತು. ಅವರು ಬ್ರಹ್ಮಾವರ ಸ್ಟೇಷನ್ ಇಂದ.
ರಮಾಶಕ್ತಿ ರಮಾಶಕ್ತಿ
ರಮಾ ಶೆಟ್ಟಿ, ರಮಾ ಶೆಟ್ಟಿ,
ಹಾಂ ರಮಾ ಶೆಟ್ಟಿ,
ರಮಾಶಕ್ತಿ ರಮಾಶಕ್ತಿ.
ರಮಾ ಶೆಟ್ಟಿ
ಚೆನ್ನಾಗಿದ್ದೀರಾ?
ಚೆನ್ನಾಗಿತ್ತು.
ಅವರು ಪೊಲೀಸರು ತಂದು ಬಿಟ್ಟು ಹೋಗಿದ್ದವ್ರನ್ನ.
ಹೌದಾ? ಊಟ ಮಾಡಿದ್ರಾ?
ಹಾ, ಐದು ವರ್ಷ ಆಯ್ತು.
ಊಟ ಮಾಡಿದ್ವಿ.
ಹ್ಞೂ
ಅವರು ಹಾಗೆ, ಅವರು ಸುನಂದ ಪೂಜಾರ್ತಿ ಅಂತೇಳಿ, ಅವರು ಆ್ಯಕ್ಚುಲಿ ಇಲ್ಲಿ ಉಡುಪಿಯವರೇ, ಈಗ ಅಡ್ಡಿಲ್ಲ ಅವರು.
ಹ್ಞೂ
ಅವರು ಬಂದು ಐದು ವರ್ಷ ಆಯ್ತು. ತುಂಬಾ ಅಂದ್ರೆ ಒಂಚೂರು ಡಿಪ್ರೆಷನ್ ಅಲ್ಲಿ ಇದ್ರು, ಈಗೆಲ್ಲ ಗುಣಮುಖ ಆಗಿ ಒಳ್ಳೆ ಇದಿದ್ದಾರೆ.
ಹಾಂ
ಇವರು ಕುಸುಮ ಅಂತೇಳಿ, ಅಲ್ಲ
ಉಡುಪಿನಾ ನಿಮ್ಮದು?
ತಾಯಿ ಮನೆ ಉಡುಪಿ, ಇರುವುದು ಬಾಂಬೆ.
ಹಾಂ, ಬಾಂಬೆ, ಓಕೆ.
ಬಾಂಬೆಯಲ್ಲಿ. ಹೌದು. ಇವರು ಹಾಗೆ, ಇವರು ಧರ್ಮಸ್ಥಳದ ಹತ್ರ, ಬೆಳ್ತಂಗಡಿ ಹತ್ರ.
ಹ್ಞೂ ಹ್ಞೂ ಹ್ಞೂ
ಅವರು ಹಾಗೆ ಒಂಚೂರು ಸ್ವಲ್ಪ.
ಊಟ ಮಾಡಿದ್ರಾ?
ಹಾ
ಹಾಂ, ಊಟ ಆಯಿತು.
ಒಂದು ನಾನು ಆಲೋಚನೆ ಮಾಡ್ತಿದ್ದೆ, ಒಬ್ಬೊಬ್ಬರು ಮನಸ್ಥಿತಿ ಒಂದೊಂದು ಥರ ಇದೆ.
ಅದೇ ಒಂದೊಂದು ರೀತಿ ಅವರಿಗೆ ಇಲ್ಲಿ ಬಂದ ಮೇಲೆ ಅವ್ರಿಗೊಂದು ಲೈಫ್ ಸಿಕ್ಕಿದೆ ಅಷ್ಟೇ. ಹಾಗೆ
ಇವರು
ಇವರು ಹಾಗೆ, ಇವರು ಮಂಗಳೂರಿನವರು.
ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ ನಿಮಗ?
ಹಾಂ, ನಾನು ಚೆನ್ನಾಗಿದೆ. ನಿಮ್ಮ ಹೆಸರು? ಇವ್ರದ್ದು ಹೆಸರು?
ಇವರು ಜಮುನಾ, ಜಮುನಾ.
ಜಮುನಾ. ಊಟ ಮಾಡಿದ್ರಾ?
ಹೌದು ಮಗ.
ಹ್ಞೂ ಖುಷಿ ಆಗುತ್ತೆ ನೋಡಿ, ಬಾಯ್ ತುಂಬ ಮಗ ಅಂತಿದ್ದಾರೆ.
ಅದೇ ಅವರೆಲ್ಲ ಎಲ್ಲರೂ ಬಂದು ಒಂದು ನಾಲ್ಕೈದು ವರ್ಷ ಆಯ್ತು ಎಲ್ಲರದ್ದು ಆಲ್ಮೋಸ್ಟ್.
ಇವಾಗ ಟೋಟಲ್ ಮೂವತ್ತೈದು ಜನ ಇದ್ದಾರೆ, ಮೂವತ್ತ್ನಾಲ್ಕು ಜನ.
ಮೂವತ್ನಾಲ್ಕು ಜನ ಇದ್ದಾರೆ, ಮೂವತ್ನಾಲ್ಕು ಜನ.
ಇವರಿಗೆಲ್ಲ ನೀವು,
ಆ ಪ್ರತಿಯೊಂದು ನಮ್ಮದೇ. ಅಂದ್ರೆ ಇಲ್ಲಿ ಯಾವುದೇ ರೀತಿ ನಾವು ಯಾರ ಹತ್ರ ಡೊನೇಷನ್ ಅಂತ ಕೇಳಲಿಕ್ಕೆ ಹೋಗುದಿಲ್ಲ. ಇಲ್ಲಿ ಯಾರು ಬಂದು ಕೊಡ್ತಾರೆ ನಾವು ಖುಷಿಯಲ್ಲಿ ತಗೊಳ್ತೇವೆ. ನಾವಂದ್ರೆ ಕೇಳಲಿಕ್ಕೆ ಹೋದ್ರೆ ಅದರದ್ದು ಇದು ಜಾಸ್ತಿ ಇದು ಇರುವುದಿಲ್ಲಲ್ಲ, ಅದಕ್ಕೋಸ್ಕರ ನಾವೇ ನಮ್ಮ ಕೈಯಲ್ಲಿ ಏನು ಬರ್ತದೆ ಯಾರಾದ್ರೂ ಸಹಾಯ ಮಾಡಿದ್ರೆ ಇಲ್ಲಿ ಇದು ಮಾಡೋದು.
ನಾನು ನಿಮ್ಗೆಲ್ರಿಗೂ ಹೇಳೋದು ಒಂದೇ ಒಂದು ಖುಷಿ ಆಯ್ತು ಏನು ಕೇಳಿದ್ರೆ, ಹೊರಗಿನವರು ಕೊಡುವಂಥ ಡ್ರೆಸ್ಸನ್ನು ನಿಮ್ಗೆ ಕೊಡಲ್ಲ,
ಡ್ರೆಸ್
ಹಾಕುವುದಿಲ್ಲ,
ಹಾಕುವುದಿಲ್ಲ,
ಯಾಕಂದ್ರೆ ಹಾಕೋದಿಲ್ಲ, ಹಾಕಬಾರ್ದು.
ಹಾಕುವುದಿಲ್ಲ.
ಯಾಕಂದ್ರೆ ಎಲ್ಲರೂ ಕೂಡ ನಮ್ಮವರೇ ಅಲ್ವಾ? ನಮ್ಮ ತಂದೆ ತಾಯಿ ಕೊಟ್ಟರೆ ಹಾಕೊಳ್ತಾರಾ?
ಇಲ್ಲ.
ತಂದೆ ತಾಯಿ ಮಕ್ಕಳ ರೀತಿ ನೋಡ್ಕೊಳ್ತಿದ್ದಾರೆ ನಿಮ್ಮನ್ನ. ಸೊ ಆ ಭಗವಂತ ಎಲ್ರಿಗೂ ಕೂಡ ಒಳ್ಳೇದ್ ಮಾಡ್ಲಿ ಅಲ್ವಾ?
ಹೌದು ಮಗ.
ಖುಷಿ ಖುಷಿಯಾಗಿರಿ, ಸೊ ನಗ್ತಾ ಇರಿ, ಇರೋದೊಂದು ಜೀವನ.
ಆಯ್ತು.
ಚೆನ್ನಾಗಿ ನೋಡ್ಕೊಳ್ತಿದ್ದೀರಲ್ಲ ನಿಮ್ಮನ್ನೆಲ್ಲ?
ಹಾಂ, ನೋಡಿಕೊಳ್ತಾರೆ.
ಎಸ್. ಎಷ್ಟು ಖರ್ಚು ಬರ್ಬೋದು ಸರ್ ನಿಮಗೆ ತಿಂಗಳಿಗೆ?
ತಿಂಗಳಿಗೆ ಒಂದರಿಂದ ಒಂದು ಕಾಲು ಲಕ್ಷದವರೆಗೆ ಖರ್ಚು ಬರ್ತದೆ. ಇದು ಬಿಲ್ಡಿಂಗ್ ಬಾಡಿಗೆ, ಇದು ತಿಂಗಳಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಬಾಡಿಗೆ ಹೋಗ್ತದೆ. ಮತ್ತು ನಮಗೆ ರೇಷನ್ ಬೇಕು, ತಿಂಗಳಿಗೆ ಮೂವತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿ ರೇಷನ್ ಬೇಕು.
ಹ್ಞೂ
ಹೀಗೆ ಮತ್ತೆ ಕೆಲಸದವರಿದ್ದಾರೆ ನಾಲ್ಕು ಜನ, ಅವರದ್ದು ಸಂಬಳ ಒಂದು ನಲ್ವತ್ತು ಸಾವಿರ ರೂಪಾಯಿ ಅದಾಗ್ತದೆ. ಮತ್ತು ಬೇರೆ ಖರ್ಚು, ಗ್ಯಾಸು, ಕರೆಂಟ್ ಬಿಲ್ಲು, ಮತ್ತು ಆಸ್ಪತ್ರೆ ಎಕ್ಸ್ಪೆನ್ಸಸ್. ಹೀಗಾಗಿ ಒಬ್ಬರು ಅಡ್ಮಿಂಟ್ ಆಗಿ ಆಸ್ಪತ್ರೆಯಲ್ಲಿ ಐದು ಲಕ್ಷ ರೂಪಾಯಿ ಬಿಲ್ ಆಯಿತು. ಹಾಗೆ ಅದು ಅವರು ಮನೆಯವರು ಎಂಥದ್ದು ಸರ್ಕಾರದಿಂದ ಇಷ್ಟೊತ್ತರಿ ಒಂದು ಏನೂ ಒಂದು ಪ್ಯಾಕೆಟ್ ಹಾಲು ಸಹ ಬರಲಿಲ್ಲ ಇಲ್ಲಿ, ಯಾವುದೇ ರೀತಿ.
ಸರ್ಕಾರದಿಂದ ಅಲ್ಲ, ನೀವು ವೃದ್ಧಾಶ್ರಮ ನಾನು ಹೇಳು ಈ ಸ ಇದು ನಡೆಸೋಕೆ ಸರ್ಕಾರದಿಂದ ಒಂದು ರೂಪಾಯಿನೂ ಸಿಗ್ತಾ ಇಲ್ಲ.
ಹಾಂ, ಒಂದು ರೂಪಾಯಿಯೂ ಸಿಗುವುದಿಲ್ಲ. ಅದು ಜನ ಹೇಳ್ತಾರೆ ಹೊರಗಡೆಯಿಂದ ಅವರಿಗೆ ಸರ್ಕಾರದಿಂದ ಹಣ ಬರ್ತದೆ, ಫಾರಿನ್ನಿಂದ ಹಣ ಬರ್ತದೆ, ತುಂಬ ಕೋಟಿಗಟ್ಟಲೆ ಹಣ ಅವ್ರ ಹತ್ರ ಇದೆ ಅಂತೇಳಿ. ಬಟ್ ಇಲ್ಲಿ ಹತ್ತು ರೂಪಾಯಿಯೂ ಸಹ ಬರುವುದಿಲ್ಲ.
ಆ್ಯಂಡ್ ಸೊ ನಾನು ಹೇಳೋದಷ್ಟೇ, ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಸಾಧ್ಯವಾದಷ್ಟು ಶೇರ್ ಮಾಡಿ. ಯಾಕಂದರೆ ನಿಮ್ಮ ಕೈಲಾದಷ್ಟು ಈ ಸಂಸ್ಥೆಗೆ ಸಹಾಯ ಕೊಡಿ. ಇವರು ನಿಮ್ಮ ಹತ್ರ ಏನು ಲಕ್ಷ ಕೇಳ್ತಿಲ್ಲ, ಸಾವಿರಾರು ರೂಪಾಯಿಗಳನ್ನು ಕೇಳ್ತಿಲ್ಲ. ಬಹುಶಃ ನನ್ನ ವಿಡಿಯೋಗಳನ್ನು ಲಕ್ಷಾಂತರ ಜನ ನೋಡ್ತಾ ಇದ್ದೀರಾ. ನೀವೆಲ್ಲರೂ ಕೂಡ ಒಂದೊಂದು ರೂಪಾಯಿ ಕೊಟ್ಟರು ಕೂಡ ಈ ಒಂದು ಸಂಸ್ಥೆಗೆ ಸೊ ಇನ್ನಷ್ಟು ನೊಂದವರ ಬಾಳಿಗೆ ಬೆಳಕಾಗಲಿಕ್ಕೆ ಪ್ರಶಾಂತ್ ಹಾಗೆ ಅಪ್ಪ ಅಮ್ಮ ಅನಾಥಾಶ್ರಮ ನೆರವಾಗಿ ನಿಲ್ತದೆ ಅಂತ ಹೇಳ್ತಾ ನಾನು ಕೇಳೋದಷ್ಟೇ, ನನ್ನ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೇನೆ, ಇವರ ಫೋನ್ಪೇ ನಂಬರ್ ಹಾಗೆ ಈ ಸಂಸ್ಥೆಯ ಅಕೌಂಟ್ ನಂಬರ್ ಒಂದಿಷ್ಟು ಹಾಕ್ತೀನಿ. ಯಾಕಂದ್ರೆ ನನ್ನ ಕಣ್ಣಾಲೆಗಳು ತೇವಗೊಂಡು ನಿಜವಾಗಿ ಹೇಳ್ಬೇಕಂದ್ರೆ ತಂದೆ ತಾಯಿ, ನಾನು ತುಂಬ ಬಾರಿ ಹೇಳ್ತಾ ಇರ್ತೀನಿ, ತಂದೆ ತಾಯಿ ಇಲ್ದಿರೋರು ಅನಾಥರಲ್ಲ, ತಂದೆ ತಾಯಿಯನ್ನು ನೋಡ್ಕೊಳ್ಳೋಕೆ ಯೋಗ್ಯತೆ ಇಲ್ದವರು ನಿಜವಾದ ಅನಾಥರು ಅಂತ ಹೇಳ್ತಾ ಖಂಡಿತ ಸೊ ನನ್ನ ನನ್ನನ್ನು ಪ್ರೀತಿಸೋರು ಖಂಡಿತವಾಗಿಯೂ ಸೊ ನಿಮ್ಗೆ ಸಹಾಯ ಮಾಡೇ ಮಾಡ್ತಾರೆ. ಈ ಒಂದು ದೇವ್ರ ಕೆಲಸ ಇದು. ನಾನು ಕೂಡ ಹಾಗೆ ನಾನು ಪ್ರತಿ ವರ್ಷನೂ ಕೂಡ ನಾನು ಹೇಳೋದಷ್ಟೇ ಎಲ್ಲರಿಗೂ ಕೂಡ ಎಲ್ಲೆಲ್ಲೋ ಬರ್ತಡೇಗಳನ್ನು ಸೆಲೆಬ್ರೇಷನ್ ಮಾಡೋ ಬದಲು ಇಂಥ ಒಂದು ಒಳ್ಳೆಯ ದೇವರ ಕಾರ್ಯದಲ್ಲಿ ನೀವು ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೊಳ್ಳಿ. ನಿಮ್ಗೆ ಖುಷಿ ಆದಾಗ ಇಲ್ಲಿ ಬನ್ನಿ, ಮನಸ್ಸಿಗೆ ದುಃಖ ಆದಾಗ ಇಲ್ಲಿ ಬನ್ನಿ, ಬೇರೆ ಅದಕ್ಕಿಂತ ಸೌಭಾಗ್ಯ ಯಾವುದಿಲ್ಲ ಅಂತ ಹೇಳ್ತಾ ಮುಂದಿನ ತಿಂಗಳು ಹನ್ನೊಂದು ಆಗಸ್ಟ್ ಹನ್ನೊಂದಕ್ಕೆ ನನ್ನ ಜನ್ಮದಿನ ಇದೆ, ಆವಾಗಲೂ ಕೂಡ ಇಲ್ಲಿ ಬರ್ತೀನಿ, ಆವಾಗಲೂ ಕೂಡ ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ ಸರ್ ಏನಾದರೂ ಹೇಳೋಕಿದ್ರೆ ಹೇಳ್ಬೋದು. Thank you.
ಇವರಿಗಂದ್ರೆ ಪ್ರತಿ ಅಂದ್ರೆ ಮೂರು ತಿಂಗಳಿಗೆ ಐದು ತಿಂಗಳಿಗೆ ಒಂದ್ಸಲ ಇವ್ರನ್ನೆಲ್ಲ ಟೂರಿಗೆ ಕರ್ಕೊಂಡು ಹೋಗ್ತೇವೆ ಎಲ್ಲರೂ ಟೆಂಪಲಿಗೆ ಇದಕ್ಕೆ.
ಹೌದಾ?
ಮತ್ತೆ ಇಲ್ಲಿ ಗಣೇಶೋತ್ಸವ, ಮತ್ತೆ ಇಲ್ಲಿ ಯಾವುದೇ ಹಬ್ಬ ಬರಲಿ, ಕ್ರಿಶ್ಚಿಯನ್ಸ್ ಇದು ಇದು ಕ್ರಿಸ್ಮಸ್ ಬಂದಾಗ, ರಂಜಾನ್ ಬಂದಾಗ, ಪ್ರತಿ ಹಬ್ಬ ದಿನದಲ್ಲೂ ಇಲ್ಲಿ ಗಮ್ಮತ್ತಾಗಿ ಮಾಡ್ತೇವೆ. ಬೇರೆಯವರು ಬಂದು ಮಾಡ್ತಾರೆ, ಇಲ್ಲ ನಾವೇ ಆಗಿ ಇವರಿಗೆ ಎಲ್ಲ ರೀತಿಯಲ್ಲಿ ಸಪೋರ್ಟ್.
ಎಲ್ಲರೂ ನಾನ್ ವೆಜ್ ತಿಂತಾರಾ?
ಎಲ್ಲರೂ ನಾನ್ ವೆಜ್ ತಿಂತಾರೆ, ಅಂದ್ರೆ ಆಲ್ಮೋಸ್ಟ್ ಎಲ್ಲರೂ ತಿನ್ನುವರೆ ನಾನ್ ವೆಜ್. ಹಾ, ಪ್ರತಿ ವಾರ ನಾವು ನಾನ್ ವೆಜ್ ಮಾಡಿ ಮಾಡ್ತೇವೆ.
ಹ್ಮ್ ಹ್ಮ್
ಆದಿತ್ಯವಾರ ದಿನ ಪ್ರತಿ ಆದಿತ್ಯವಾರ ನಾನ್ ವೆಜ್ ಇದೆ ಇಲ್ಲಿ, ಪ್ರತಿ ಆದಿತ್ಯವಾರ ಹಾಗೆ.
ಹ್ಮ್ ಹ್ಮ್
ಮತ್ತೆ ನಾನು ಹೇಳೋದು ಅಂದ್ರೆ ಯಾರಾದ್ರೂ ಸಹಾಯ ಮಾಡೋರು ಬಂದು ಖುದ್ದಾಗಿ ಬನ್ನಿ, ನಮ್ಮ ಆಶ್ರಮ ಬಂದು ನೋಡಿ, ಇಲ್ಲಿದ್ದು ವಿಚಾರಿಸಿ, ಪ್ರತಿಯೊಂದು ಡೀಟೇಲ್ಸ್ ನೋಡಿ. ಈಗ ನಮ್ಮ ಎ ಕೆ ಶೆಟ್ಟಿ ಅವರು ಬಂದಿದ್ದಾರೆ, ಅವ್ರು ನೋಡಿ ಈಗ ಅವ್ರು ಖುದ್ದಾಗಿ ಬಂದು ವಿಡಿಯೋ ಮಾಡಿ, ಈಗ ನಾವಾಗಿ ಅವ್ರನ್ನ ಕರ್ಸಿ ಮಾಡಿದ್ದಲ್ಲ, ಅವರಾಗಿ ಅವರ ಒಳ್ಳೆ ಮನಸ್ಸಿಂದ ಅವರು ನಾನು ಬರ್ತೇನಂತ ಹೇಳಿ ಬಂದು ಇಲ್ಲಿ ನಮ್ಮ ಆಶ್ರಮದ್ದು ಪ್ರತಿಯೊಂದು ಸ್ಥಿತಿಗತಿ ಅವರಿಗೆ ಆಲ್ಮೋಸ್ಟ್ ಒಂದು ನಾಲ್ಕು ವರ್ಷದಿಂದ ಅವರಿಗೆ ಆಲ್ರೆಡಿ ಗೊತ್ತಿದೆ. ನಾವು ಮಾಡಿ ಐದು ಆರು ವರ್ಷ ಆಗಿರುವ ಅವರು ನಾಲ್ಕೈದು ವರ್ಷದಿಂದ ಪ್ರತಿ ವರ್ಷ ಅವರ ಹುಟ್ಟುಹಬ್ಬಕ್ಕೆ ಇಲ್ಲಿ ಬಂದು ನಮಗೆ ರೇಷನ್ನು ಮತ್ತೆ ಹಣ್ಣು ಏನೆಲ್ಲ ಬೇಕೋ ಅದು ಅಂಥದ್ದೆಲ್ಲ ಸಹಾಯ ಮಾಡಿದ್ದಾರೆ. ಹಾಗೆ ನೀವು ಸಹ ಖುದ್ದಾಗಿ ಬಂದು ನೋಡಿ, ನಮ್ಮ ಆಶ್ರಮ ನೋಡಿ, ಇಲ್ಲಿದ್ದು ಪರಿಸ್ಥಿತಿ ನೋಡಿ, ಎಷ್ಟು ಕಷ್ಟ ಇದೆ ಏನಿದೆ ಅಂತೇಳಿ. ಬಟ್ ಸತ್ಯ ಹೇಳ್ತೇವೆ, ನಮ್ಮಲ್ಲಿ ಯಾವುದೇ ಕೋಟಿಗಟ್ಟಲೆ ಆಗ್ಲಿ ಹಣ ಆಗ್ಲಿ ಯಾವುದೂ ಇಲ್ಲ. ನಮ್ದು ಕಷ್ಟ ನೋಡಿದ್ರೆ ಯಾರಾದ್ರೂ ಅಂದ್ರೆ ನನ್ನದು ಸಾಲ ನೋಡಿದ್ರೆ ಐದು ಕೋಟಿ ಸಾಲ ಇದೆ, ಒಂದೆರಡು ರೂಪಾಯಿ ಇಲ್ಲ, ಐದು ಕೋಟಿ ಸಾಲ ಇದೆ. ನಮ್ಗೆ ಗೌರ್ಮೆಂಟ್ ಇಂದ ಅಥವಾ ಬೇರೆ ಎಲ್ಲಿಂದ ದುಡ್ಡು ಎಲ್ಲಿಂದ ಬರ್ತದೆ? ಆದ್ರೆ ಹೇಳೋರು ತುಂಬಾ ಜನ ಹೇಳ್ತಾರೆ, ಹೇಳಿದವರು ಎಲ್ಲರಿಗೂ ಒಳ್ಳೇದಾಗ್ಲಿ.
ನಮ್ಮ ಆಧಾರ್ ಕಾರ್ಡೇ ಕೊಡ್ತೇವೆ.
ಬಟ್ ಇನ್ನೂ ಸಹ ಅಂದ್ರೆ ನಾವು ಮಾಡ್ತಾ ಇರೋದೇ ಕಷ್ಟದಲ್ಲಿ, ಆದ್ರೆ ದೇವರ ಆಶೀರ್ವಾದದಿಂದ ಇಲ್ಲಿ ತನಕ ಒಳ್ಳೆ ರೀತಿ ನಡೆದಿದೆ. ಈಗ ಆಶ್ರಮ ನಡೀತಿದೆ, ಒಂದು ಉಚಿತ ಆಂಬುಲೆನ್ಸ್ ಸಹ ಇದೆ, ಒಂದು ಗೋಶಾಲೆ ಸಹ ಇದೆ, ಒಂದು ಈ ವರ್ಷದಿಂದ
ಗೋಶಾಲೆ. ಅಂಡ್ ಇನ್ನೊಂದು ಖುಷಿಯಾಗಿರೋದು ಏನು ಕೇಳಿದ್ರೆ, ಕನ್ನಡ ಕನ್ನಡ ಮೀಡಿಯಂ ಶಾಲೆ ಇದೆ.
ಕನ್ನಡ ಮೀಡಿಯಂ ಶಾಲೆ ಈ ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೇವೆ.
ನನ್ಗೆ ಖುಷಿ ಆಗುತ್ತೆ.
ಅಂದ್ರೆ ಎಲ್ಲದೂ ಫ್ರೀಯಾಗಿ, ಈಗ ನಮ್ದು ಪ್ರತಿ ಒಂದು ಸಂಸ್ಥೆ ಇದೆಯಲ್ಲ ಎಲ್ಲದೂ ಫ್ರೀಯಾಗಿಯೇ ಮಾಡ್ತಿದ್ದೇವೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಪ್ರೋತ್ಸಾಹ ಬೇಕು, ಮತ್ತೆ ನಿಮ್ಮಂತವರ ಸಪೋರ್ಟು ಸಹ ಬೇಕು ಅಂತ.
ಎಸ್, ಖಂಡಿತ. ಇಲ್ಲ, ನನಗೆ ಒಂದಿಷ್ಟು ವಿಡಿಯೋಗಳ ಮಾಡಿದಾಗ ನನಗೆ ಈ ಪ್ರಮೋಷನ್ಗಳೆಲ್ಲ ಬರುತ್ತೆ, ಈ ಜಾಹೀರಾತುಗಳಿರ್ಬೋದು, ಬೇರೆ ಬೇರೆ ಪ್ರಮೋಷನ್.
ಹೌದು
ನಾನು ಅವ್ರಿಗೆ ಹೇಳೋದಷ್ಟೇ, ಏನೋ ಒಂದು ಅಮೌಂಟ್ ಕೊಡ್ತಾರಂತ ನಾನು ಜನರನ್ನ ದಾರಿ ತಪ್ಪಿಸಲ್ಲ. ನಾನು ಇಲ್ಲಿಗೆ ಒಂದು ರೂಪಾಯಿಯೂ ತಗೊಂಡಿಲ್ಲ, ಹಾಗೆ ನನ್ಗೆ ಇವರು ಕೂಡ ಕರೆದಿಲ್ಲ, ನಾನಾಗೆ ಸ್ವತಃ ಬಂದಿದ್ದೆ.
ಹೌದು, ಖಂಡಿತ ಸ್ವತಃ ಬಂದಿದ್ದ.
ಯಾಕಂದ್ರೆ ನಾನು ಇಲ್ಲಿ ಬರ್ತಾ ಇರ್ತೀನಿ, ಆ ಕಾರಣದಿಂದ. ನಾನು ಹೇಳೋದಷ್ಟೇ, ಸರ್ಕಾರಕ್ಕೆ ನನ್ನ ಕಡೆಯಿಂದ ಒಂದು ಮನವಿದೆ, ಒಂದಿಷ್ಟು ಗ್ಯಾರಂಟಿಗಳನ್ನ ನೀವೇನು ಜಾರಿ ತರಿಸಿದ್ರ ಒಳ್ಳೇದು.
ಹೌದು
ಅದೇ ರೀತಿ ನಿಮ್ಮ ಕೈಯಿಂದ ಈ ವೃದ್ಧಾಶ್ರಮ ಇರ್ಬೋದು, ಅನಾಥಾಶ್ರಮಕ್ಕೆ ಒಂದು ನೆರವಿನ ಹಸ್ತ ವರ್ಷಕ್ಕೆ ಒಂದು ಸಲ ಆದ್ರೂ ಕೊಟ್ರೆ ಈ ಇಂಥವರಿಗೆ ಶಕ್ತಿ ತುಂಬುತ್ತೆ, ಇಂಥವ್ರಿಗೆ ಸ್ಫೂರ್ತಿ ಆಗುತ್ತೆ ಅಂತ ಹೇಳ್ತಾ, ಸೊ ವಿಡಿಯೋ ಲಿಂಕನ್ನ
ಹೌದು ಹೌದು.
ನಿಜವಾಗಿ ಪೂರ್ತಿ ಆಗ್ತದೆ, ನಿಜವಾಗಿ ಪೂರ್ತಿ ಆಗ್ತದೆ.
ಖಂಡಿತ
ಯಾಕಂದರೆ ಇವ ಭಾಳ ಇದ್ರಂಗೆ ಕಾಣ್ತಾರೆ, ನಿಜವಾಗಿ ಪ್ರೀತಿ ಆಗ್ತಾರೆ, ದೇವರಿಗೆ ಪ್ರತಿ ಪಾತ್ರರಾಗ್ತಾರೆ.
ಭಾಳ ಚೆನ್ನಾಗಿ ಕಾಣ್ತಾರೆ. ಎಸ್ ಒಳ್ ಎಸ್ ಸರ್, ಒಳ್ಳೇದಾಗಲಿ ಸರ್. ಸೊ ನಿಮ್ಮ ಕಾರ್ಯಕ್ಕೆ ನಾನು ಹೇಳಿದ್ದೀನಿ, ಸೊ ಗೂಗಲ್ ಪೇ ನಂಬರ್ ಇರ್ಬೋದು, ಅವ್ರ ಅಕೌಂಟ್ ನಂಬರ್ ಇರ್ಬೋದು, ಎಲ್ಲವನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕ್ತಿರ್ತೀನಿ.
Thank you.
ಸೊ ಫೇಸ್ಬುಕ್ನಲ್ಲಿ ನೋಡ್ತಿರುವವರು, ಹಾಗೆ ಯೂಟ್ಯೂಬ್ನಲ್ಲಿ ನೋಡ್ತಿರುವವರು, ಹಾಗೆ ಎಲ್ಲ ಸಾಮಾಜಿಕ ಜಾಲತಾಣದಲ್ಲಿ ನೋಡ್ತಿರುವಂಥ ಎಲ್ಲ ನನ್ನ ಪ್ರೀತಿ ಸ್ನೇಹಿತರಿಗೆ ನಾನು ಕೇಳೋದಷ್ಟೇ, ಅಟ್ಲೀಸ್ಟ್ ಒಂದು ರೂಪಾಯಿ ಕೊಟ್ಟರೆ ಸಾವಿರ ಜನ ಒಂದು ರೂಪಾಯಿ ಕೊಟ್ಟರು ಒಂದು ಸಾವಿರ ಆಗುತ್ತೆ. ಹಾಗೆ ಲಕ್ಷಾಂತರ ಜನ, ಯಾಕಂದ್ರೆ ಲಕ್ಷಾಂತರ ಜನ ನೋಡ್ತಾ ಇರ್ತೀರಾ. ಒಳ್ಳೇದಾಗಲಿ, ಇದು ನನ್ನ ಕಡೆಯಿಂದ ಒಂದು ಕೋರಿಕೆ. ಧನ್ಯವಾದಗಳು. ಇವತ್ತಿನ ವ್ಲಾಗ್ ತಮ್ಮೆಲ್ಲರಿಗೂ ಕೂಡ ಇಷ್ಟ ಆಯಿತು ಅಂತ ನಾನು ಭಾವಿಸ್ತಾ ಒಂದು ಮಾತು ನೆನಪಿದೆ, ತಂದೆ ತಾಯಿ ಇಲ್ದವರು ಅನಾಥರಲ್ಲ, ತಂದೆ ತಾಯಿಯ ಪ್ರೀತಿ ಗೊತ್ತಿಲ್ಲದವರು, ಹಾಗೆ ತಂದೆ ತಾಯಿಯನ್ನು ಯಾರು ವೃದ್ಧಾಶ್ರಮಕ್ಕೆ ಹಾಕ್ತಾರೆ ನೋಡಿ ಅಂಥವರು ಅನಾಥರು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಬಗ್ಗೆ ಅಥವಾ ಇವತ್ತಿನ ಈ ವ್ಲಾಗ್ ಬಗ್ಗೆ ನಿಮಗೆ ಏನನ್ನಿಸ್ತು ಸೊ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಆ ಒಂದು ವೃದ್ಧಾಶ್ರಮಕ್ಕೆ ನಿಮ್ಮ ಕಡೆಯಿಂದ ಸಾಧ್ಯವಾದಷ್ಟು ಸಹಾಯ ಮಾಡ್ತೀರಿ ಅಂತ ನಾನು ಭಾವಿಸ್ತಾ ಒಳ್ಳೇದಾಗಲಿ. ಸೊ ಭಗವಂತ ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ. ಸೊ ಮತ್ತೆ ಮುಂದಿನ ವ್ಲಾಗ್ಸ್ನಲ್ಲಿ ಸಿಗ್ತೇನೆ. ಬಾಯ್.